ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿ ಅರಣ್ಯ ಮತ್ತು ಕೃಷಿ ಮೂಲಿಕ ಪ್ರದರ್ಶನ ನಡೆಯುತ್ತಿದ್ದು ಔಷಧೀಯ ಸಸ್ಯ ಸಂಪನ್ಮೂಲಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯುತ್ತಿದೆ ಹಲವು ಬಗೆಯ ಶ್ರೀಗಂಧ ಉತ್ಪನ್ನಗಳು ಬೀಜ ಮತ್ತು ಸಸಿಗಳು ಸೊಪ್ಪು ಗಿಡಮೂಲಿಕೆಗಳು ಹಾಗೂ ಅರಣ್ಯ ಉತ್ಪನ್ನಗಳನ್ನು ಮಾರಾಟಕ್ಕಿಡಲಾಗಿದ್ದು ರೈತರಿಂದ ನೇರವಾಗಿ ಸಂಗ್ರಹಿಸಿ ಸಂಸ್ಕರಿಸಿ ಗ್ರಾಹಕರಿಗೆ ಮಾರಾಟ ಮಾಡಲಾಗುತ್ತಿದೆ ದೂರದರ್ಶನದೊಂದಿಗೆ ಪ್ರದರ್ಶನ ಮಳಿಗೆಯ ಮಾಲೀಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ ಹರ್ಷಿತ್ ಜೇಗೌಡ ನಾವೇ ತಯಾರಿಸಿದ ಶ್ರೀಗಂಧದ ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದ್ದು ರಾಸಾಯನಿಕ ರಹಿತ ಶ್ರೀಗಂಧದ ಪೌಡರ್ ವುಡ್ ಪೀಸ್ ಬ್ರೇಸ್ಲೆಟ್ ಮತ್ತಿತರ ಉತ್ಪನ್ನಗಳು ಸೇರಿವೆ ಎಂದರು ಈ ಶ್ರೀಗಂಧದ ಬುಲೆಟ್ಸ್ ನಾವು ದೇವದ ಮನೆಯಲ್ಲಿ ಗಂಧ ತೆ ಇದ್ಬಿಟ್ಟು ಯೂಸ್ ಮಾಡುತ್ತಿದ್ದು ಮಾಡೋದು ಪ್ಯೂರ್ ಆರ್ಟ್ ಇಂದ ಮಾಡಿರೋದು ಡಾಕ್ಟರ್ ಪ್ರಸನ್ನ ಆದಿವಾಸಿಗಳಿಂದ ಕಾಡಿನಲ್ಲಿ ಸಿಗುವ ಕಿರು ಅರಣ್ಯ ಉತ್ಪನ್ನಗಳನ್ನು ಸಂಗ್ರಹಿಸಿ ಸಂಸ್ಕರಿಸಿ ಅವುಗಳಿಗೆ ಮಾರುಕಟ್ಟೆ ಕಲ್ಪಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು ಮಾರಾಟ ಮಾಡಿ ಲಾಭ ಗಳಿಸಬೇಕು ಅನ್ನೋದು ಈಗ ಸದ್ಯದಲ್ಲಿ ಏನ್ ಮಾಡ್ತಿದ್ದಾರೆ ಸ್ಥಳೀಯವಾಗಿ ಕಾಡಲ್ಲಿ ಏನೇನು ಸಿಗ್ತದೆ ಎಲ್ಲಾ ಪದಾರ್ಥಗಳನ್ನು ಕಾಡು ಅರಿಷ್ಟ ಆಗಿರಬಹುದು ಜೇನುತುಪ್ಪ ಆಗಿರ್ಬೋದು ಸೀಗೆ ಪುಡಿ ಆಗಿರ್ಬೋದು ಚಿಗರೆ ಪುಡಿ ಆಗಿರ್ಬೋದು ಧೂಪ ಆಗಿರ್ಬೋದು ಮತ್ತೆ ಬರ್ಡ್ ಸೈಜ್ ಚಿಲ್ಲಿ ಅಂತ ಹೇಳ್ತೀವಿ ನಾವು ಗಾಂಧಾರಿ ಮೆಣಸು ಈ ತರ ಅನೇಕ ಕಿರು ಅರಣ್ಯ ಉತ್ಪನ್ನಗಳನ್ನ ಅವರು ಸ್ಥಳೀಯವಾಗಿ ಮಾರುಕಟ್ಟೆ ಮಾಡ್ತಾ ಇದ್ದಾರೆ ಮೆಹಬೂಬ್ ರೈತರು ಬೆಳೆದ ಸುಗಂಧ ದ್ರವ್ಯ ಸಸ್ಯಗಳನ್ನು ದೊಡ್ಡ ಕಂಪನಿಗಳಿಗೆ ಪೂರೈಸುತ್ತೇವೆ ನಸುಗುನ್ನಿ ಬೀಜ ನಮ್ಮ ಪ್ರಮುಖ ಉತ್ಪನ್ನವಾಗಿದೆ ಎಂದರು ಬೆಳೆದು ದೊಡ್ಡ ದೊಡ್ಡ ಕಂಪನಿಗಳಿಗೆ ನಾವು ಕೊಡ್ತಾ ಇವೆ ಇದನ್ನ ನಮ್ಮ ಜೊತೆಗೆ ರೈತರು ಸಹ ಇದ್ದಾರೆ ರೈತರು ಎಲ್ಲ ಕಡೆ ನಮ್ಮ ರಾಜ್ಯದ ಮತ್ತೆ ಬೇರೆ ಬೇರೆ ರಾಜ್ಯದಿಂದ ಬೇರೆ ಎಲ್ಲ ರೈತರು ನಮ್ಮ ಜೊತೆಗೆ ಇರ್ತೀವಿ ಆ ಜೊತೆಗಿದ್ದು ಅವ್ರಿಗೆ ಯಾವ್ಯಾವ ಬೆಳೆ ಬೆಳಬೇಕಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇರ್ತೀವಿ ಆ ಬೆಳೆದಿದ್ದನ್ನು ನಮಗೆ ಕೊಡ್ತಾರೆ ಇಲ್ಲ ನಾವು ಎಲ್ಲಿ ಅಂತ ಹೇಳ್ತೀವಿ ಅಲ್ಲಿ ಕಳಿಸ್ತಾ ಇರ್ತಾರೆ ಯೋಗಾನಂದ ದೇಸಿ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮಾಡಲಾಗುತ್ತಿದೆ ನಮ್ಮಲ್ಲಿ ಸಿಗುವ ಉತ್ಪನ್ನಗಳಿಗೆ ಯಾವುದೇ ರಾಸಾಯನಿಕಗಳು ಮಿಶ್ರಣವಾಗಿಲ್ಲ ಎಂದು ತಿಳಿಸಿದರು ಹಾಕಿದ್ವಿ ಅಂದ್ರೆ ನಾವು ಮನೆಯಲ್ಲೇ ತಯಾರು ಮಾಡ್ತಕ್ಕಂಥ ಉತ್ಪನ್ನಗಳು ಅಂದ್ರೆ ಗಿಡಗಳು ಸಸ್ಯಗಳಿಂದ ತಯಾರಿಸ್ತಕ್ಕಂಥ ಉತ್ಪನ್ನಗಳು ಮತ್ತೆ ನಾವು ಗೋ ಉತ್ಪನ್ನಗಳು ಸಹಿತ ಮಾಡ್ತಾಯಿದ್ವಿ ಅಂದರೆ ಅಂದ್ರೆ ನಮ್ಮ ದೇಶಿಯ ಹಸುವಿನ ಸಗಣಿಯಿಂದ ಕೆಲವೊಂದು ಉತ್ಪನ್ನಗಳನ್ನ ಇಲ್ಲಿ ಮಾರಾಟ ಮಾಡ್ತಾಯಿದ್ವಿ ಅದನ್ನ ನಾವೇ ಮನೆಯಲ್ಲೇ ತಯಾರಿಸಿ ಮಾರಾಟ ಮಾಡ್ತಾಯಿದ್ವಿ ಮತ್ತು ಮತ್ತೆ ಇದರಲ್ಲಿ ಯಾವುದೇ ರೀತಿ ರಾಸಾಯನಿಕಗಳನ್ನು ಬಳಸದೆ ತಯಾರು ಮಾಡೋದು ಇದು ಹೆಲ್ತ್ಗೂ ಬಹಳ ಒಳ್ಳೇದು ಸರ್ ಮಹೇಶ್ ರೈತರು ಬೆಳೆದ ಉತ್ಪನ್ನಗಳನ್ನು ಒಂದೆಡೆ ಸಂಗ್ರಹಿಸಿ ಸಂಸ್ಕರಿಸಿ ಅವುಗಳಿಗೆ ಮೌಲ್ಯವರ್ಧನೆ ಕಲ್ಪಿಸಿ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡುತ್ತೇವೆ ಎಂದರು ತುಂಬಾ ಚೆನ್ನಾಗಿದೆ ನಾವು ಸುಮಾರು ನಮ್ಮ ಸಂಘದಲ್ಲಿ ಎಂಟುನೂರು ಜನ ರೈತರು ಇದ್ದೀವಿ ಎಲ್ಲ ಆರ್ಗಾನಿಕ್ ಸರ್ಟಿಫಿಕೇಶನ್ ಇದೆ ಕೌನ್ಸಿಲ್ ಆಫ್ ಇಂಡಿಯಾಕ್ ಸರ್ಟಿಫಿಕೇಶನ್ ಮಾಡಿಸಿದ್ದೀವಿ ತುಂಬಾ ಚೆನ್ನಾಗಿದೆ ನಮ್ಮ ರೈತರುಗಳೆಲ್ಲ ಒಡ್ಗೂಡಿ ಒಟ್ಟುಗೂಡಿ ಒಂದೇ ಕಡೆ ಕಲೆಕ್ಟ್ ಮಾಡಿ ಒಂಥರ ಗೋಡನ್ ಮಾಡಿಕೊಂಡು ಒಂದೇ ಕಡೆ ಸ್ಟೋರ್ ಮಾಡಿ ಪ್ರೋಸೆಸಿಂಗ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ ಶಿವಸ್ವಾಮಿ ಗಿಡಮೂಲಿಕೆಗಳನ್ನು ಸಂಶೋಧಿಸಿ ಅವುಗಳನ್ನು ಗ್ರಾಹಕರಿಗೆ ನೇರವಾಗಿ ತಲುಪಿಸುವುದರ ಜೊತೆಗೆ ಮುಂದಿನ ಪೀಳಿಗೆಗೂ ಇದನ್ನು ಉಳಿಸಿ ಬೆಳೆಸುವ ಕಾರ್ಯ ಮಾಡುತ್ತಿದ್ದೇವೆ ಎಂದು ಹೇಳಿದರು ಮತ್ತೆ ಮ್ಯಾನುಫ್ಯಾಕ್ಚರ್ ಮಾಡಿ ಮತ್ತೆ ನಾವೇ ಅದನ್ನು ನೇರವಾಗಿ ಮಾರುಕಟ್ಟೆ ಮಾಡಿಕೊಡೋದಕ್ಕೆ ನಮಗೆ ನಮ್ಮ ಸಸ್ಯ ಸಂಜೀವನಿ ಗ್ರೂಪ್ ಅಲ್ಲಿ ಜಗನ್ನಾಥ್ ಸಾವರ್ ಕೂಡ ಕೂಡ ಮತ್ತೆ ನಮ್ಮ ಎಲ್ಲ ಒಂದು ಗುರುಗಳ ಆದೇಶದ ಮುಖಾಂತರ ನಾವು ಇದನ್ನು ಪರಂಪರೆನ ಉಳಿಸ್ತಾ ಮತ್ತೆ ಇದನ್ನು ಕೂಡ ಮುಂದಿನ ಒಂದು ಪೀಳಿಗೆಗೆ ತಿಳಿಸಬೇಕು ಅನ್ನೋದೇ ನಮ್ಮ ಒಂದು